ಮೂರನೇ ವರ್ಷದ ಅದ್ಧೂರಿ ಶ್ರೀ ಅಣ್ಣಮ್ಮ ದೇವಿ ಉತ್ಸವ. ವೈಟ್ ಫೀಲ್ಡ್ ಸಮೀಪದ ನಲ್ಲೂರಹಳ್ಳಿ ಗ್ರಾಮದಲ್ಲಿ ಶ್ರೀ ಅಣ್ಣಮ್ಮ ದೇವಿ ಉತ್ಸವ ಸಮಿತಿ ವತಿಯಿಂದ ಮೂರನೇ ವರ್ಷದ ಶ್ರೀ ಅಣ್ಣಮ್ಮ ದೇವಿ ವಾರ್ಷಿಕೋತ್ಸವವನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಅಣ್ಣಮ್ಮ ದೇವಿ ವಾರ್ಷಿಕೋತ್ಸವದ ಪ್ರಯುಕ್ತ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್ ಸೇರಿದಂತೆ ಗ್ರಾಮದ ಭಕ್ತಾದಿಗಳು ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಅನ್ನ ಸಂತರ್ಪಣೆ ಮಾಡಿದರು. ಗ್ರಾಮದ ಮುಖಂಡರಾದ ಎಲ್ ಹರೀಶ್ ರೆಡ್ಡಿ, ಗೋವಿಂದ ರಾಜು, ನಾಗರಾಜ್, ಸಿಎಂ ಚಂದ್ರಶೇಖರ್, ಪುಟ್ಟ, ಮುರಳಿ, ಸಂದೀಪ್ ಸೇರಿದಂತೆ ಇನ್ನು ಅನೇಕ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಈ ದಿನ ನಲ್ಲೂರಳ್ಳಿ ಗ್ರಾಮದಲ್ಲಿ ಅಣ್ಣಮ್ಮ ದೇವಿಯ ಉತ್ಸವದ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ನಲ್ಲೂರಳ್ಳಿ ಕಾಲೋನಿ ನಾಲ್ಕನೇ ಅಡ್ಡ ರಸ್ತೆಯಲ್ಲಿ ಈ ಗ್ರಾಮದ ಯುವ ಮುಖಂಡರಾದಂಥ ಕೆ ಪಿ ಆರ್ ಪುಟ್ಟ ಮುರಳಿ ಮತ್ತು ತಂಡದವರು ವಿಜೃಂಭಣೆಯಿಂದ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಶಕ್ತಿ ದೇವತೆ ಅಣ್ಣಮ್ಮ ದೇವಿ ಉತ್ಸವವನ್ನು ಪ್ರತಿ ಗ್ರಾಮಗಳಲ್ಲೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಪುರಾತನ ಕಾಲದಿಂದಲೂ, ಅನಾದಿ ಕಾಲದಿಂದಲೂ ಕೂಡ ಏನು ದ್ರಾವಿಡ ದೇವತೆಗಳಾದಂತಹ ಈ ಅಣ್ಣಮ್ಮ ಇರ್ಬೋದು, ದೊಡ್ಡಮ್ಮ ಇರ್ಬೋದು, ಮಾರಮ್ಮ ಇರ್ಬೋದು, ಮುಳ್ಕಟ್ಟಮ್ಮ ಇರ್ಬೋದು, ರೇಣುಕಾ ಯಲ್ಲಮ್ಮ ಇರ್ಬೋದು, ಅನೇಕ ಶಕ್ತಿ ದೇವತೆಗಳು. ಶಕ್ತಿ ದೇವತೆಗಳಂದ್ರೆ ಒಂದು ರೀತಿ ನಮಗೆ ಹೆಣ್ಣಿನ ದೇ ಹೆಣ್ಣು ದೇವತೆಗಳು. ಹೆಣ್ಣು ಅಂದ್ರೇನೆ ನಮಗೆ ಮುಖ್ಯವಾಗಿ ಮೊದಲನೇದಾಗಿ ನಮ್ಮ ಗಮನಕ್ಕೆ ಬರೋದು ತಾಯಿ, ಅಕ್ಕ, ತಂಗಿ, ಈ ರೀತಿ. ಆದ್ರಿಂದ ಹೇಗೆ ಹೆಣ್ಣು ಒಂದು ಕುಟುಂಬದ ಕಣ್ಣು ಅಂತ ಹೇಳ್ತಾರೋ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ಧಾರ್ಮಿಕ ಏನು ಕಟ್ಟುಪಾಡುಗಳಿರ್ತಾವೋ ಆ ಒಂದು ನಿಟ್ಟಿನಲ್ಲಿ ಈ ಸಂಪ್ರದಾಯಗಳು ಮೊದಲಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಈ ಒಂದು ಹಬ್ಬ ಆಚರಣೆಗಳಿಂದ ಮುಖ್ಯವಾಗಿ ಜನರಿಗೆ ಒಂದು ಶಾಂತಿ, ಒಂದು ಸೌಹಾರ್ದ, ಒಗ್ಗಟ್ಟು ಅನ್ನೋದು ಜನರಲ್ಲಿ ನಾವೆಲ್ಲ ಒಂದೇ ಅನ್ನೋ ಮನೋಭಾವನೆ ಉಂಟಾಗುತ್ತೆ. ಕಾಲ ಕಾಲಕ್ಕೆ ಯಾವ್ಯಾವ ಒಂದೊಂದು ತಿಂಗಳಿಗೂ ಕೂಡ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದು ಕಾರ್ಯಕ್ರಮಗಳಿರ್ತೈತೆ. ಅಮಾವಾಸ್ಯೆ, ಪೌರ್ಣಮಿ, ಇಲ್ಲ ಒಂದು ಈ ಥರದ್ದು ನಮ್ಮ ಪಂಚಾಂಗ ಕ್ಯಾಲೆಂಡ್ರಲ್ಲಿ ಒಳ್ಳೆತನ ಇರೋದು. ಅಂದರೆ ಜನರು ನಿಷ್ಠೆಯಿಂದ ಭಕ್ತಿಯಿಂದ ದೇವರನ್ನ ನಂಬಿಸೋದ್ರ ಮೂಲಕ ಅವರ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಥರ ಒಂದು ಕಾರ್ಯಕ್ರಮಗಳು ಪ್ರತಿ ಗ್ರಾಮದಲ್ಲೂ ನಡೀತಾ ಇದೆ. ನಮ್ಮ ಗ್ರಾಮದಲ್ಲಿ ಗುರುವಾರ ದೇವಿಯನ್ನ ಬರ್ಮಾಡ್ಕೊಂಡು ಪೂರ್ಣ ಕುಂಭ ಕಲಶದೊಂದಿಗೆ ಬರ್ಮಾಡ್ಕೊಂಡು ವಿಜೃಂಭಣೆಯಾಗಿ ದಿನ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಿನ್ನೆ ಕೂಡ ರಂಗೋಲಿ ಸ್ಪರ್ಧೆ, ಇವತ್ತು ಅವ್ರಿಗೆ ಬಹುಮಾನ ವಿತರಣೆ, ರಸಮಂಜರಿ ಕಾರ್ಯಕ್ರಮ, ಇನ್ನು ನಾಳೆ ಅಮ್ಮನವರಿಗೆ ಬಲಿ ಪೂಜೆ ಒಂದು ನೀಡೋದ್ರ ಮೂಲಕ ತಂಬಿಟ್ಟು ಆರತಿಗಳೊಂದಿಗೆ ಬಲಿ ಪೂಜೆಯನ್ನು ಕೂಡ ಕೊಟ್ಟು ಎಲ್ಲರೂ ಕೂಡ ಒಗ್ಗಟ್ಟಿಂದ ಅವ್ರವ್ರ ಮನೆಗಳಲ್ಲಿ ಅವರು ಏನು ಅವ್ರ ಕೈಲಾದಷ್ಟು ಕೂಡ ಭಕ್ತಿ ಭಾವನೆಗಳಿಂದ ದೇವಿನ ನಮಿಸಿ ಅವರು ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತು ಏನು ಈ ಕಾರ್ಯಕ್ರಮದಲ್ಲಿ ಈ ಒಂದು ಯಶಸ್ಸಿಗೆ ಪ್ರತಿ ಗ್ರಾ ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅದು ಒಬ್ಬರಿಂದ ಮಾತ್ರ ಸಾಧ್ಯ ಆಗೋದೇ ಇಲ್ಲ, ಎಲ್ಲರೂ ಸೇರಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮುಖಂಡರಾದಂಥ ಆತ್ಮೀಯ ಸ್ನೇಹಿತರಾದಂಥ ಗೋವಿಂದರಾಜುರವರು, ನಮ್ಮ ಫ್ರೂಟ್ಸ್ ನಾಗರಾಜ್ರವರು, ಚಂದ್ರಶೇಖರ್ರವರು, ಹರೀಶ್ ರೆಡ್ಡಿರವರು, ಆಮೇಲೆ ನಮ್ಮ ಕೆ ನಾಗರಾಜುರವರು, ವಿಜಯ್ ಸಾರಥಿರವರು, ಮುಖ್ಯವಾಗಿ ನಮ್ಮ ಸಂದೀಪು, ಮುರಳಿ ಇವರೆಲ್ಲ ಕೂಡ ಹಗಲಿರುಳು ಸತತವಾಗಿ ಒಂದು ತಿಂಗಳಿಂದ ಕೂಡ ಈ ಕಾರ್ಯಕ್ರಮ ಮಾಡಬೇಕು ಅಂತ ಪಣ ತೊಟ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ. ಇದರಿಂದ ಗ್ರಾಮಸ್ಥರಲ್ಲೂ ಕೂಡ ಒಂದು ಒಗ್ಗಟ್ಟಿನ ಮನೋಭಾವ ಮೂಡಿಬಂದು ಎಲ್ಲರೂ ಕೂಡ ಹಬ್ಬದಲ್ಲಿ ಪಾಲ್ಗೊಂಡು ದೇವಿ ಒಂದು ಕೃಪೆಗೆ ಪಾತ್ರರಾಗಿ ಅವ್ರಿಗೆ ದೇವಿ ಎಲ್ಲ ರೀತಿಯಿಂದಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಲ್ಲೂರಳ್ಳಿ ಗ್ರಾಮದಲ್ಲಿ ಮೂರನೇ ವರ್ಷದ ಅಣ್ಣಮ್ಮ ಉತ್ಸವವನ್ನ ಪುಟ್ಟ ಮತ್ತು ತಂಡದವರು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದಾರಲ್ಲ. ಎಲ್ಲರೂ ನಮ್ಮ ಊರಿನವರೆಲ್ಲರೂ ಸಹಕಾರ ಕೊಟ್ಟು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಎಲ್ರಿಗೂ ಆ ನಗರ ದೇವತೆ ಅಣ್ಣಮ್ಮ ಎಲ್ಲದನ್ನು ಒಳ್ಳೆ ಮಾಡಿ ಒಳ್ಳೇದ್ ಮಾಡಿ ಆಶೀರ್ವಾದ ಕೊಡ್ಲಿ ಅಂತ ಈ ಮೂಲಕ ಕೇಳ್ಕೊಂಡು.
ಹಿರಿಯರಾದ ನಾಗೇಶಣ್ಣವರು, ಹರೀಶ್ ರೆಡ್ಡಿ ಅವರು, ಗೋವಿಂದಣ್ಣವರು, ಫ್ರೂಟ್ಸ್ ನಾಗಪ್ಪಣ್ಣವರು, ತಿರ್ಗಾ ಇಮ್ಲಲ್ಲಿ ನಾಗೇಶಣ್ಣವರು, ಸಂದೀಪು, ನಮ್ಮ ಮಿತ್ರ ಸಂದೀಪು, ಮುರಳಿ, ಸಾಯಿರಾಮು, ಆಮೇಲೆ ರಾಘವೇಂದ್ರ, ವೆಂಕಟ್ ಎಲ್ಲರೂ ಸೇರಿ ಪ್ರೋತ್ಸಾಹ ಮಾಡಿದ್ರಿಂದ ಈ ಕಾರ್ಯಕ್ರಮ ಇಷ್ಟು ದೊಡ್ಡದಾಗಿದ್ದು. ಎಲ್ಲರಿಗಿಂತ ಮುಂದೆ ಕ್ರೆಡಿಟ್ ಫಸ್ಟ್ ಫಸ್ಟ್ ಬಂದ್ಬಿಟ್ಟು ಗೋವಿಂದನವ್ರಿಗೆ. ಅವ್ರು ಇಂಥ ಕೆಲ್ಸಕ್ಕಂದ್ರೆ ಯಾವಾಗೂ ಮುಂದೆ ಇರ್ತಾರೆ. ಪ್ಲಸ್ ನಾಗಪ್ಪಣ್ಣವರು ದೇವರಂದ್ರೆ ಇನ್ನೂ ಎತ್ತಿದ ಕೈ ಅವರು. ಅವರು ಇಷ್ಟ ಆಗಿದೆ ಎಲ್ಲ ಅವ್ರ ಅವ್ರ ಸಹಕಾರದಿಂದ ಇಷ್ಟ ಆಯ್ತಾನೆ. Thanks. Shri Annamma ದೇವಿ ಉತ್ಸವ ಕಡೆಯಿಂದ.